ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಪ್ರಣಯ್, ಇದೇನಿದು ನಿನ್ನ ಅವಸ್ಥೆ ಎಂದು ಹೇಳುತ್ತಲೇ ಅವನ ಬಳಿಗೆ ಆತಂಕದಿಂದ ಓಡಿ ಬಂದಿದ್ದರು ವತ್ಸಲ. ಜೀವನ್ ಹಾಗೂ ನೀತು ಇಬ್ಬರೂ ಕೂಡ ಸಂಪತ್ನನ್ನು ಹಾಸ್ಪಿಟಲ್ಗೆ ಸೇರಿಸಿ ಸಂಜೆಯ ವೇಳೆಗೆ ಅವನನ್ನು ಮನೆಗೆ ಕರೆದುಕೊಂಡು ಬಂದಿದ್ದರು. ಕೆಳಗೆ ಬೀಳುವಾಗ ತನ್ನ ಕೈಯನ್ನು ಅಡ್ಡ ಕೊಟ್ಟಿದ್ದರಿಂದ ಕೈ ನೋವಾಗುವುದರ ಜೊತೆಗೆ ಉರುಳು ಉಳುಕಿದ ಹಾಗೆ ಆಗಿತ್ತು. ಅದಕ್ಕಾಗಿ ಅವನ ಕೈಗೆ ಬ್ಯಾಂಡೇಜ್ ಮಾಡಿದ್ದರು. ಇದರ ಜೊತೆಗೆ ಕಾಲಿಗೆ ಚಿಕ್ಕದಾಗಿ ಗಾಯ ಕೂಡ ಆಗಿತ್ತು. ಅವನನ್ನು ಆ ರೀತಿ ನೋಡಿದ ಮನೆಯವರೆಲ್ಲ ಗಾಬರಿಯಾಗಿದ್ದರು. ಪ್ರಣಯ್, ಹೋಗುವಾಗ ಇಲ್ಲಿಂದ ಚೆನ್ನಾಗೇ ಹೋದೆಯಲ್ಲ, ಬರೋ ಅಷ್ಟರಲ್ಲಿ ಇದೇನು ಮಾಡ್ಕೊಂಡು ಬಂದಿದ್ದೀಯಾ, ಇದೆಲ್ಲ ಹೇಗೆ ಆಯಿತು ಎಂದು ಮನೆಯವರೆಲ್ಲ ಅವನನ್ನು ಸುತ್ತುವರೆದು ಕೇಳಿದಾಗ, ಯಾರೂ ಗಾಬರಿಯಾಗಬೇಡಿ, ಅಂಥದ್ದೇನೂ ಆಗಿಲ್ಲ, ಒಂದು ಚಿಕ್ಕ ಆಕ್ಸಿಡೆಂಟ್ ಅಷ್ಟೇ ಎಂದು ಹೇಳುತ್ತಿರುವವನ ಮಾತು ಪೂರ್ತಿಯಾಗೋಕ್ಕೂ ಮೊದಲೇ, ಏನು ಆಕ್ಸಿಡೆಂಟಾ ಎಂದು ಗಾಬರಿಯಲ್ಲಿ ಉದ್ಗರಿಸಿದ ಕೂಡಲೇ ನೀತು ಎಲ್ಲವನ್ನೂ ವಿವರವಾಗಿ ವಿವರಿಸಿ ಹೇಳಿದಳು. ಆಗ ಕೂಡಲೇ ಮಾತನಾಡಿದ ಜೀವನ್, ಅದಕ್ಕೆ ನಾನು ಯಾವಾಗಲೂ ಹೇಳೋದು ನಿನಗೆ, ಗಾಡಿ ಚೆನ್ನಾಗಿದೆ ಅಂತ ಸುಮ್ಮನೆ ಇರಬಾರದು, ಚೆನ್ನಾಗಿರಲಿ ಬಿಡಲಿ, ಆರು ತಿಂಗಳಿಗೆ ಒಮ್ಮೆಯಾದರೂ ಅವುಗಳನ್ನು ಸರ್ವಿಸ್ ಮಾಡಿಸಬೇಕು ಅಂತ. ಈಗ ನೋಡು ಹೇಗೆ ಆಗಿದೆ ಅಂತ. ಸರಿಯಾದ ಸಮಯಕ್ಕೆ ಇಬ್ಬರೂ ಗಾಡಿಯಿಂದ ಜಿಗಿದಿದ್ದಕ್ಕೆ ಸರಿ ಹೋಯ್ತು, ಇಲ್ಲ ಅಂದಿದ್ರೆ ಏನು ಮಾಡಬೇಕಾಗಿತ್ತು ಎಂದು ತನ್ನದೇನೂ ಇದರಲ್ಲಿ ತಪ್ಪಿಲ್ಲ ಎನ್ನುವ ಹಾಗೆ ಹೇಳಿದವನ ಮಾತನ್ನು ಮನೆಯವರೆಲ್ಲರೂ ನಂಬಿದ್ದರು. ಜೀಪ್ ಹೋದರೆ ಹೋಯ್ತು, ಇದನ್ನು ನಾಳೆ ಸಂಪಾದನೆ ಮಾಡಬಹುದು, ಆದರೆ ನಿನಗೇನಾದರೂ ಆಗಿದ್ದರೆ ಏನು ಮಾಡಬೇಕಾಗಿತ್ತು ಹೇಳು? ಹೋಗಲಿ ಬಿಡು, ದೇವರು ದೊಡ್ಡವನು, ಆ ಥರ ಏನೂ ಆಗಲಿಲ್ಲ ಎಂದು ನಾರಾಯಣ ಅವರು ಹೇಳಿ ಅವನನ್ನು ಒಳಗೆ ರೆಸ್ಟ್ ಮಾಡಲು ಕಳುಹಿಸಿಕೊಟ್ಟಿದ್ದರು. ರಾತ್ರಿಯ ವೇಳೆ ವತ್ಸಲಾ ಅವರೇ ಸಂಪತ್ ರೂಮಿಗೆ ಬಂದು ಅವನಿಗೆ ಊಟ ಮಾಡಿಸಿ ಹೋಗಿದ್ದರು. ಎಲ್ಲರೂ ಬಂದು ಅವನ ಯೋಗಕ್ಷೇಮ ವಿಚಾರಿಸಿಕೊಂಡು ಹೋದ ನಂತರ, ಜಾನಕಮ್ಮನವರು ಅವನ ಬೆನ್ನಿನಲ್ಲಿ ಆಗಿದ್ದ ಚಿಕ್ಕ ಪುಟ್ಟ ಗಾಯಗಳಿಗೆ ಔಷಧಿ ಸಹ ಹಚ್ಚಿ ಹೋಗಿದ್ದರು. ಅದರ ಮೇಲೆ ಶರ್ಟ್ ಹಾಕಿದರೆ ಉರಿಯುತ್ತದೆ ಎಂದು ಹಾಗೆಯೇ ಮಲಗಿ ನಿದ್ದೆ ಹೋಗಿದ್ದನು ಸಂಪತ್. ಸುಮಾರು ಸಮಯದ ನಂತರ ಯಾವುದೋ ತಣ್ಣನೆಯ ಕೈ ಸ್ಪರ್ಶಕ್ಕೆ ಸಂಪತ್ಗೆ ಎಚ್ಚರವಾಗಿತ್ತು. ಕಣ್ಣು ಬಿಟ್ಟು ನೋಡಿದವನಿಗೆ ಅಲ್ಲಿ ಅಳುತ್ತಾ ತನ್ನ ಬೆನ್ನಿನಲ್ಲಿ ಆಗಿದ್ದ ಗಾಯಗಳ ಮೇಲೆ ಕೈಯಾಡಿಸುತ್ತಿದ್ದ ನೀತು ಕಂಡಿದ್ದಳು. ನಿಧಾನವಾಗಿ ಎದ್ದು ಕುಳಿತು ಸಮಯ ನೋಡಿದ. ಗಂಟೆ ಹನ್ನೊಂದುವರೆ ದಾಟಿತ್ತು. ಇಷ್ಟೊತ್ತಲ್ಲಿ ಇಲ್ಲೇನು ಮಾಡ್ತಾ ಇದ್ದೀಯಾ ನೀನು? ನಿನಗಿನ್ನೂ ನಿದ್ದೆ ಬಂದಿಲ್ವಾ ಎಂದು ಕೇಳಿದವನ ಮಾತಿಗೆ ಉತ್ತರಿಸಿದವಳು, ತುಂಬ ನೋವಾಗ್ತಾ ಇದೆಯಾ ಎಂದು ಕಣ್ಣಲ್ಲಿ ನೀರು ತುಂಬಿಕೊಂಡು ಕೇಳಿದಳು. ಅಷ್ಟೇನು ನೋವಿಲ್ಲ ಕಣೆ, ನೀನು ಯಾಕೆ ಅಳೋದು, ಸುಮ್ಮನೆ ಹೋಗಿ ಮಲಗು, ನಿನಗೂ ಕೂಡ ಮೈಕೈ ನೋವು ಬಂದಿರುತ್ತೆ ಎಂದು ಪ್ರೀತಿಯಿಂದಲೇ ಗದರಿದಂತೆ ಹೇಳಲು, ಸುಳ್ಳು ಹೇಳಬೇಡ, ನೋಡು ಬೆನ್ನೆಲ್ಲ ಹೇಗೆ ಕೆಂಪಾಗಿ ಆಗಿದೆ ಅಂತ, ಒಂದೊಂದು ಕಡೆ ಕಲ್ಲುಗಳು ತಾಗಿ ಹಸಿರುಗಟ್ಟಿದೆ ಎಂದು ಬೇಸರದಲ್ಲಿ ಹೇಳಿದವಳ ಮಾತಿಗೆ, ಯಾಕೆ ಅವೆಲ್ಲ ನಿನಗಾಗಿಲ್ವಾ, ನಿನಗೆ ನೋಯ್ತಾ ಇಲ್ವಾ ಎಂದು ಮರೆ ಮರುಪ್ರಶ್ನೆ ಮಾಡಿದಾಗ, ನನಗೆ ನಿನ್ನಷ್ಟೇನಾಗಿಲ್ಲ, ಕೆಲವೊಂದು ಕಡೆ ತರಚಿದ ಗಾಯ ಆಗಿದೆ ಅಷ್ಟೇ, ಆದರೆ ನಿನಗೆ ಜಾಸ್ತಿ ಪೆಟ್ಟಾಗಿರೋದು ಎಂದು ಹೇಳಿ ಅಳೋದಕ್ಕೆ ಶುರು ಮಾಡಿದಾಗ ಅವಳನ್ನು ಹೇಗೆ ಸಮಾಧಾನ ಮಾಡಬೇಕು ಅನ್ನೋದೇ ತೋಚಲಿಲ್ಲ ಸಂಪತ್ಗೆ. ನೀತು ಪ್ಲೀಸ್, ನನಗೇನೂ ಆಗಿಲ್ಲ, ನೀನು ಅಳಬೇಡ, ನೀನು ಅತ್ತರೆ ನನಗೆ ಸಹಿಸೋಕೆ ಆಗಲ್ಲ ಎಂದು ಹೇಳಿ ಅವಳನ್ನು ತನ್ನ ಎದೆಗೆ ಒರಗಿಸಿಕೊಂಡು ಸಮಾಧಾನ ಮಾಡುವ ಹಾಗೆ ಹೇಳಿದಾಗ, I love you Pranay ಎಂದು ಮತ್ತೊಮ್ಮೆ ಅವನನ್ನು ಅವನಲ್ಲಿ ತನ್ನ ಪ್ರೀತಿಯನ್ನು ಹೇಳಿಕೊಂಡಾಗ, ಲವ್ you two ಕಣೋ ಬಂಗಾರಿ ಎಂದು ಅವಳ ನೆತ್ತಿಗೆ ಮುತ್ತು ಕೊಟ್ಟು ಅವಳನ್ನು ಅಪ್ಪಿಕೊಂಡನು. ಒಂದು ವಾರದ ನಂತರ ಮನೆಯವರ ಕಾಳಜಿಯಲ್ಲಿ ಪೂರ್ತಿಯಾಗಿ ಹುಷಾರಾಗಿದ್ದ ಸಂಪತ್. ಇಲ್ಲಿಗೆ ಬರುವಾಗ ಜೀವನ್ ಹತ್ತಿರ ಒಂದು ತಿಂಗಳ ಮೇಲೆ ಒಂದು ದಿನ ಕೂಡ ಜಾಸ್ತಿ ಇರುವುದಿಲ್ಲ ಎಂದು ಕಂಡೀಷನ್ ಹಾಕಿ ಬಂದವನು ಈಗ ತಾನೇ ಈ ಮನೆಯ ಸ್ವಂತ ಮಗ ಎನ್ನುವಷ್ಟು ಆ ಮನೆಯವರಿಗೆಲ್ಲ ಹಚ್ಚಿಕೊಂಡಿದ್ದ. ಹಲೋ ಆಕಾಶ್, ಸಹನಾ ಹೇಗಿದ್ದಾಳೆ? ಎಲ್ಲವನ್ನೂ ಮರೆತು ನಿಮಗೆ ಮತ್ತೆ ನಿಮ್ಮ ಮನೆಗೆ ಹೊಂದಿಕೊಂಡಿದ್ದಾಳಾ ಅಥವಾ ಇನ್ನೂ ಎಂದು ರಾಗ ಎಳೆದ ಸಂಪತ್ ಮಾತಿಗೆ, ಅವರು ಹುಷಾರಾಗಿ ಇದ್ದಾರೆ ಪ್ರಣಯ್, ನೀವು ಅವರ ಬಗ್ಗೆ ಯೋಚನೆ ಮಾಡಬೇಡಿ. ಇನ್ನು ಈ ಮನೆಗೆ ಹೊಂದಿಕೊಳ್ಳುವ ವಿಷಯಕ್ಕೆ ಬಂದರೆ ಯಾರಿಗೇ ಆದರೂ ಸಡನ್ನಾಗಿ ಅಡ್ಜಸ್ಟ್ ಆಗೋಕೆ ಆಗಲ್ಲ. ಯಾಕೆಂದರೆ ಅವರು ಮದುವೆಗೂ ಮುಂಚೆ ಇದ್ದ ರೀತಿ ನೀತಿಗೂ ಮದುವೆಯಾದ ಮೇಲೆ ಇರುವ ರೀತಿ ನೀತಿಗೂ ತುಂಬ ವ್ಯತ್ಯಾಸವಿರುತ್ತದೆ. ಹಾಗಾಗಿ ಅವರಿಗೆ ಹೊಂದಿಕೊಳ್ಳುವುದಕ್ಕೆ ಸ್ವಲ್ಪ ಸಮಯ ಬೇಕೇ ಬೇಕು.
ಅದನ್ನೆಲ್ಲ ಹೇಳಿ ಕೊಡೋಕೆ ನಮ್ಮ ಅಮ್ಮ ಇದ್ದಾರೆ. ಸೊ you don't worry ಎಂದನು. ಅವಳ ಬಗ್ಗೆಯೇ ನನಗೆ ಯೋಚನೆಯಾಗಿತ್ತು. ನೀವು ಇಷ್ಟು ಹೇಳಿದ ಮೇಲೆ ನನಗೆ ಸಮಾಧಾನವಾಯಿತು. ಪ್ಲೀಸ್ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಿ. ಅವಳು ಗೊತ್ತಾಗದೆ ಚಿಕ್ಕ ಪುಟ್ಟ ತಪ್ಪುಗಳನ್ನು ಮಾಡಿದರೂ ಬೈಯೋಕೆ ಬೈಯದೆ ನಿಧಾನವಾಗಿ ಹೇಳಿಕೊಡಿ. ಅವಳು ಖಂಡಿತವಾಗಿಯೂ ಕಲಿಯುತ್ತಾಳೆ ಎಂದನು ಸಂಪತ್. ಅವರು ನಿಮ್ಮ ತಂಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ಈಗ ನನ್ನ ಹೆಂಡತಿ. ಒಬ್ಬ ಗಂಡನಾಗಿ ನನ್ನ ಹೆಂಡತಿನ ಚೆನ್ನಾಗಿ ನೋಡಿಕೊಳ್ಳಬೇಕಾಗಿರುವುದು ನನ್ನ ಕರ್ತವ್ಯ. ಆ ಕರ್ತವ್ಯವನ್ನು ನೀವು ಹೇಳದಿದ್ದರೂ ನಾನು ಮಾಡಿಯೇ ಮಾಡುತ್ತೇನೆ. ಅವಳ ಕಣ್ಣಲ್ಲಿ ಕಣ್ಣೀರು ಬಂದರೂ ಸಹ ಅದಕ್ಕೆ ಕಾರಣ ಸಂತೋಷವೇ ಆಗಿರುತ್ತದೆಯೇ ವಿನಃ ದುಃಖವಲ್ಲ ಎಂದು ಭರವಸೆಯ ನೀಡುವ ಹಾಗೆ ಹೇಳಿದಾಗ ಸಮಾಧಾನದಿಂದ ಫೋನ್ ಇಟ್ಟಿದ್ದನು ಸಂಪತ್. ಸಂಬಂಧವೇ ಇಲ್ಲದೆ ಇರುವವರ ಬಗ್ಗೆ ಅವನು ತೋರುತ್ತಿರುವ ಕಾಳಜಿಯನ್ನು ನೋಡಿದ ಆಕಾಶ್ ಮನಸ್ಸು ತುಂಬಿ ಬಂದಿತ್ತು. ಅಂದು ತನ್ನ ಹಾಗೂ ಪ್ರಣಯ್ಗೆ ಆಕ್ಸಿಡೆಂಟ್ ಆದ ಕಾರಣ ಪದ್ಮಾವತಿ ದೇವಸ್ಥಾನಕ್ಕೆ ಹೋಗಲು ಆಗಿರಲಿಲ್ಲ. ಹಾಗಾಗಿ ಇಂದು ಅಲ್ಲಿಗೆ ಹೋಗಬೇಕು ಎಂದು ನಿರ್ಧಾರ ಮಾಡಿದಳು ನೀತು. ಅವತ್ತಿನ ಹಾಗೆ ಮನೆಯವರಿಗೆ ಬೇರೆ ಏನೋ ಸುಳ್ಳು ಹೇಳಿ ರೂಪಾ ಹಾಗೂ ನೀತು ಇಬ್ಬರೂ ಕೂಡ ಅಂದು ಬೆಳಿಗ್ಗೆಯೇ ಹೊರಟು ನಿಂತಿದ್ದರು. ಇಬ್ಬರೂ ಕೂಡ ಸಿಟಿಗೆ ಬಂದು ಮಧುಗಿರಿಗೆ ಹೋಗುವ ಬಸ್ ಹತ್ತಿ ಕುಳಿತರು. ಲೇ ರೂಪಾ, ಈ ಸಾರಿಯಾದರೂ ನನ್ನ ಪ್ರಶ್ನೆಗಳಿಗೆ ಅಲ್ಲಿ ಉತ್ತರ ಸಿಗುತ್ತೆ ಅನ್ನಿಸುತ್ತಾ ನಿನಗೆ ಎಂದು ಪಕ್ಕದಲ್ಲಿ ಕುಳಿತಿದ್ದ ಗೆಳತಿಯನ್ನು ಅನುಮಾನದಲ್ಲಿಯೇ ಕೇಳಿದಳು. ಅದನ್ನು ಈಗಲೇ ಹೇಗೆ ಹೇಳೋಕೆ ಆಗುತ್ತೆ, ಅಲ್ಲಿಗೆ ಹೋದ ಮೇಲೆ ಗೊತ್ತಾಗುತ್ತೆ ಎಂದು ಹೇಳಿದಾಗ ಸುಮ್ಮನಾದಳು. ಗಂಟೆಗಳ ನಂತರ ಯಾರ್ರೀ ಮಧುಗಿರಿಯಲ್ಲಿ ಇಳಿಯೋರು ಎಂದು ಕೂಗಿದ ಕಂಡಕ್ಟರ್ ಧ್ವನಿಗೆ ಮಲಗಿದ್ದ ರೂಪಾಳನ್ನು ಸಹ ಏಳಿಸಿ ಬಸ್ನಿಂದ ಕೆಳಗೆ ಇಳಿದಿದ್ದಳು ನೀತು. ನೀತು, ದೇವಸ್ಥಾನ ಎಲ್ಲಿ ಇರೋದು, ಇಲ್ಲಿಂದ ಎಷ್ಟು ದೂರ ಆಗುತ್ತೆ ಎಂದು ಕೇಳಿದ ರೂಪಾಳ ಮಾತಿಗೆ, ಇಲ್ಲಿಂದ ಇನ್ನು ಎರಡು ಮೂರು ಕಿಲೋಮೀಟರ್ ಅಷ್ಟು ದೂರ ಹೋಗಬೇಕು ಕಣೆ, ಅಲ್ಲಿ ನಿಂತಿರೋ ಆಟೋದವರ ಹತ್ತಿರ ಕೇಳೋಣ ಬಾ ಎಂದು ಅವಳ ಕೈ ಹಿಡಿದು ಅತ್ತ ಕಡೆ ನಡೆದಳು. ಆಟೋದಲ್ಲಿ ದೇವಸ್ಥಾನ ತಲುಪಿ ಅದರ ಮುಂದೆ ಬಂದು ನಿಂತ ನೀತುವಿನ ಮನಸ್ಸಿಗೆ ಏನೋ ಒಂದು ರೀತಿಯ ನೆಮ್ಮದಿಯ ಭಾವ. ಇಲ್ಲಿಗೆ ಬಂದ ಪ್ರತಿ ಸಾರಿಯೂ ಅವಳಿಗೆ ಹಾಗೆಯೇ ಅನ್ನಿಸೋದು.
ನೀನು ಹೇಳುತ್ತಿದ್ದ ದೇವಸ್ಥಾನ ಇದೇನೇ ಎಂದು ತಲೆ ಎತ್ತಿ ಗೋಪುರವನ್ನು ನೋಡುತ್ತಾ ಕೇಳಿದಳು ರೂಪಾ. ಯಾಕೆಂದರೆ ಅವಳು ಈ ದೇವಸ್ಥಾನಕ್ಕೆ ಬರುತ್ತಿರುವುದು ಇದೇ ಮೊದಲಾಗಿತ್ತು. ನೀತುವಿನ ಬಾಯಿಯಿಂದ ಈ ದೇವಸ್ಥಾನದ ಬಗ್ಗೆ ತಿಳಿದುಕೊಂಡಿದ್ದಳೇ ವಿನಃ ಯಾವತ್ತೂ ಇಲ್ಲಿಗೆ ಬಂದಿರಲಿಲ್ಲ. ಹ್ಞೂ ಹೌದು, ಅದು ಇದೆ. ಸರಿ ಬಾ, ಮೊದಲು ದೇವರ ದರ್ಶನ ಮಾಡಿ ಆಮೇಲೆ ಆ ಗೋರಿಯ ಬಳಿ ಹೋಗೋಣ ಎಂದಳು. ಅವಳ ಮಾತಿಗೆ ರೂಪಾ ಸಹ ಒಪ್ಪಿ ಅವಳನ್ನು ಹಿಂಬಾಲಿಸಿದಳು. ದೇವಸ್ಥಾನದ ಮುಂದೆ ಇರುವ ಕಲ್ಯಾಣಿಯಲ್ಲಿ ಇಬ್ಬರೂ ಕೈ ಕಾಲು ಮುಖ ತೊಳೆದು ದೇವಸ್ಥಾನದ ಒಳಗೆ ಹೋದರು. ಅವಳು ಒಳಗೆ ಹೋಗುತ್ತಿದ್ದ ಹಾಗೆ ನೀತುವಿಗೆ ಅಂದು ತನ್ನ ಮನೆಯಲ್ಲಿ ತನಗೆ ಮತ್ತು ಪ್ರಣಯ್ಗೆ ಒಂದು ರಾತ್ರಿ ಉಳಿದುಕೊಳ್ಳಲು ಅವಕಾಶ ಕೊಟ್ಟ ವಯಸ್ಸಾದ ಅರ್ಚಕರು ಕಾಣಿಸಿದರು. ಅವರನ್ನು ನೋಡುತ್ತಿದ್ದ ಹಾಗೆ ಮುಖ ಚಿಕ್ಕದು ಮಾಡಿಕೊಂಡ ನೀತು, ಕ್ಷಮಿಸಿ ಅರ್ಚಕರೇ, ಆವತ್ತು ನಿಮಗೆ ಹೇಳದೆ ನಾವು ಹೊರಟು ಹೋದೆವು ಎಂದು ಕ್ಷಮೆ ಕೇಳಿದಳು. ಇರಲಿ ಪರವಾಗಿಲ್ಲ, ನಿಮಗೆ ಏನು ಅವಸರ ಇತ್ತೋ ಏನೋ ಎಂದವರು ನಂತರ, ಒಳಗೆ ನನ್ನ ಮಗ ಇದ್ದಾನೆ, ಹೋಗಿ ಆ ತಾಯಿ ದರ್ಶನ ಮಾಡಿ ಪೂಜೆ ಮಾಡಿಸು ಎಂದಾಗ ಸರಿ ಎಂದು ಒಳ ನಡೆದಳು ಇಬ್ಬರು. ದೇವಿಯ ಮುಂದೆ ಕೈ ಮುಗಿದು ಕಣ್ಣು ಮುಚ್ಚಿ ನಿಂತ ನೀತು, ಅಮ್ಮ, ಹೋದ ಸಾರಿ ಬಂದಾಗ ಬರೀ ಗೊಂದಲಗಳನ್ನೇ ತಲೆಯಲ್ಲಿ ತುಂಬಿ ಖಾಲಿ ಕೈಯಲ್ಲಿ ಹೋಗೋ ಹಾಗೆ ಮಾಡಿದೆ. ಆದರೆ ಈ ಬಾರಿಯೂ ಹಾಗೆ ಮಾಡಬೇಡ. ತಲೆಯಲ್ಲಿ ಕೊರೆಯುತ್ತಿರುವ ಪ್ರಶ್ನೆಗಳಿಗೆಲ್ಲ ಉತ್ತರ ಸಿಗುವ ಹಾಗೆ ಮಾಡು ಎಂದು ಬೇಡಿಕೊಂಡವಳು ನಂತರ, ಇಲ್ಲಿಂದ ಹೋದ ಕೂಡಲೇ ನನ್ನ ಹಾಗೂ ಪ್ರಣಯ್ ಪ್ರೀತಿ ವಿಷಯನ ಮನೆಯವರಿಗೆಲ್ಲ ತಿಳಿಸಬೇಕು ಎಂದು ನಿರ್ಧಾರ ಮಾಡಿದ್ದೀನಿ. ಇಬ್ಬರ ಮುಂದಿನ ಜೀವನಕ್ಕೂ ಒಳ್ಳೆಯದ್ದೇ ಆಗೋ ಹಾಗೆ ಮಾಡು ಅಮ್ಮ ಎಂದು ಭಕ್ತಿಯಿಂದ ಬೇಡಿಕೊಂಡು ಪ್ರಣಯ್ ಹೆಸರಿನಲ್ಲೇ ಪೂಜೆ ಕೂಡ ಮಾಡಿಸಿದಳು. ಪೂಜೆ ಎಲ್ಲ ಮುಗಿದ ಮೇಲೆ ಪ್ರಸಾದ ತೆಗೆದುಕೊಂಡು ನೇರ ಸಮಾಧಿಯ ಬಳಿ ರೂಪಾಳನ್ನು ಸಹ ಕರೆದುಕೊಂಡು ಬಂದಿದ್ದಳು ನೀತು. ಆ ಗೋರಿಯ ಮುಂದೆ ಬಂದು ನಿಂತಿದ್ದ ಹಾಗೆ ಮತ್ತದೇ ನೋವು, ಮತ್ತದೇ ಸಂಕಟ, ಮತ್ತದೇ ತಳಮಳ. ನೀತು, ನೀನು ಹೇಳ್ತಾ ಇದ್ದಿದ್ದು ಇದೇ ಗೋರಿಯ ಬಗ್ಗೆನಾ ಎಂದು ಕೇಳಿದ ರೂಪಾಗೆ ಹೌದು ಎನ್ನುವ ಹಾಗೆ ತಲೆಯಾಡಿಸಿ ಅದರ ಹತ್ತಿರ ನಡೆದವಳು ಆ ಗೋರಿಯನ್ನು ಮೃದುವಾಗಿ ಸವರಿ ಧೂಳು, ಕಸ, ಕಡ್ಡಿ ಎಲ್ಲವನ್ನೂ ತನ್ನ ದುಪ್ಪಟ್ಟದಿಂದಲೇ ಸ್ವಚ್ಛ ಮಾಡಿದಳು. ಅದನ್ನು ನೀಟಾಗಿ ಸ್ವಚ್ಛ ಮಾಡಿದ ನಂತರ ರೂಪಾ ಅದನ್ನು ಸರಿಯಾಗಿ ದಿಟ್ಟಿಸಿ ನೋಡಿದವಳ ಹುಬ್ಬುಗಳು ಗೊಂದಲದಿಂದ ಬೆಸೆದುಕೊಂಡವು. ನೀತು, ಆ ಅಲ್ಲಿ ಎಸ್ ಕೆಳಗಡೆ ಬರೆದಿರುವ ದಿನಾಂಕ ನೋಡು ಎಂದು ಗಾಬರಿಯಲ್ಲಿಯೇ ಹೇಳಿದಳು ರೂಪಾ. ಮುಂದುವರಿಯುವುದು.